ವೀಕ್ಷಕರೇ, ಈ ವಿಶೇಷವಾಗಿರುವಂತಹ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿರತಕ್ಕಂಥ ವಿಷಯ ಏನು ಅಂತಂದ್ರೆ, ನಿಮ್ಮ ನಕ್ಷತ್ರದವರಿಗೆ ಇವತ್ತು ತಾರಾಬಲ ಇದೆಯಾ ಅಂದ್ರೆ ನೀವು ಯಾವ ದಿನ ಕೆಲ್ಸಕ್ಕೆ ಹೋಗ್ತಾ ಇದ್ರಿ ಆ ದಿನ ತಾರಾಬಲ ಇದೆಯಾ? ತಾರಾಬಲ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೀವೇನೇ ಒಂದು ಹೊಸ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ವಿವಾಹದಂತಹ ಶುಭ ಕಾರ್ಯಗಳಿಗೂ ಕೂಡ ತಾರಾಬಲ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಅವಾಗ ನಾವೇನ್ ಮಾಡ್ತೀವಿ, ನುರಿತಿರುವಂತಹ ಗುರುಗಳ ಹತ್ರ, ಜೋಯಿಸ್ರ ಹತ್ರ, ಶಾಸ್ತ್ರಿಗಳ ಹತ್ರ ಹೋಗಿ ಇವತ್ತು ತಾರಾಬಲ ಇದೆಯಾ, ನಾವು ಒಳ್ಳೆ ಕೆಲಸ ಮಾಡ್ಬೋದಾ ಇವತ್ತು ಅಂತ ನಾವು ಕೇಳ್ತೀವಿ. ಈಗ ನಿಮಗೆ ಸುಲಭವಾಗಿ ನೀವೇ ನಿಮ್ಮ ತಾರಾಬಲವನ್ನ ತಿಳ್ಕೊಂಡ್ರೆ ಹೇಗಿರುತ್ತೆ? ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ನಾನು ತಿಳಿಸ್ಕೊಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಯಾವ ದಿವಸಕ್ಕೆ ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ ಅಥವಾ ಶುಭ ಕಾರ್ಯ ಪ್ರಾರಂಭ ಮಾಡ್ತಾ ಇದ್ದೀರಿ, ಆ ದಿನ ನಿಮಗೆ ತಾರಾಬಲ ಇದೆಯಾ ಅನ್ನುವಂತಹ ಸಿಂಪಲ್ ಆಗಿ ನಿಮಗೆ ಸುಲಭವಾಗಿ ತಿಳಿಸುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಆಗ್ತಾ ಇರುವಂತದ್ದು ಒಂದನೇ ಪಾಯಿಂಟ್. ಇನ್ನು ಎರಡನೇದು, ನೀವು ಪುರುಷರಾಗಿದ್ರೆ ನಿಮ್ಮ ನಕ್ಷತ್ರದವರು ಯಾವ ನಕ್ಷತ್ರದ ಕನ್ಯೆಯನ್ನ ಮದುವೆ ಆದ್ರೆ ಚೆನ್ನಾಗಿರುತ್ತೆ. ನೀವು ಮಹಿಳೆಯಾಗಿದ್ರೆ ನಿಮ್ಮ ನಕ್ಷತ್ರದ ಯಾವ ನಕ್ಷತ್ರದ ವರ ಅಂದ್ರೆ ಹುಡುಗರು ನಿಮಗೆ ನಿಮ್ಮ ನಕ್ಷತ್ರಕ್ಕೆ ಸೂಟ್ ಆಗುತ್ತೆ ಅನ್ನುವಂತಹ ವಿಚಾರ. ಎರಡೂ ತುಂಬಾ ಅದ್ಭುತವಾಗಿರುವಂತ ಟಾಪಿಕ್, ನಿಮಗೆ ತುಂಬಾ ಯೂಸ್ ಆಗುವಂತ ಟಾಪಿಕ್. ಈ ವಿಚಾರವಾಗಿ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ನೋಡಿ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಕೂಡ 27 ನಕ್ಷತ್ರದವರ ಈ ಒಂದು ತಾರಾಬಲ ಜೊತೆಗೆ ವಿವಾಹದ ಬಗ್ಗೆ ಮಾಹಿತಿ ಇರುವಂತ ವಿಡಿಯೋಗಳು ಸಿಗುತ್ತೆ. ನಿಮಗೆ ಬೇಕಾಗಿರುವಂತ ವಿಡಿಯೋಗಳನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನೋಡ್ಕೋಬಹುದು. ಬನ್ನಿ, ಹಾಗಿದ್ರೆ ತಡ ಮಾಡೋದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ಈ ವಿಡಿಯೋದಲ್ಲಿ ಕೃತಿಕಾ ನಕ್ಷತ್ರದ ಒಂದು ತಾರಾಬಲ, ವಿವಾಹದ ಒಂದು ನಕ್ಷತ್ರದವರು ಯಾವ ಒಂದು ಸಾಲವಳಿ ಚೆನ್ನಾಗಿರುತ್ತೆ, ಹೊಂದಾಣಿಕೆ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳಿಸ್ಕೊಡೋಣ. ಯಾವ ನಕ್ಷತ್ರದ ದಿನ ನಿಮಗೆ ತಾರಾಬಲ ಇದೆ ಅನ್ನುವಂಥದ್ರ ಬಗ್ಗೆ ಹೇಳ್ಬಿಡ್ತೀನಿ ನಿಮಗೆ, ನೋಡ್ಕೊಳ್ಳಿ. ಕೃತಿಕಾ ನಕ್ಷತ್ರ, ಉತ್ತರ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ ಜನ್ಮ ತಾರೆ ಅಂದ್ರೆ ನಿಮಗೆ ತಾರಾಬಲ ಅಷ್ಟಾಗಿ ಇರೋದಿಲ್ಲ. ಇನ್ನು ರೋಹಿಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಶ್ರವಣ ನಕ್ಷತ್ರ ಇತ್ತು ಆ ದಿನ ಅಂತಂದ್ರೆ ನಿಮಗೆ ಸಂಪತ್ತಾರೆ ಇರುತ್ತೆ. ಸಂಪತ್ತಾರೆ ಅಂತಂದ್ರೆ ನಿಮಗೆ ತಾರಾಬಲ ಇದೆ ಅಂತ ಅರ್ಥ. ಇನ್ನು ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರ ಇದ್ರೆ ವಿಪತ್ತಾರೆ, ಅಂದ್ರೆ ಅವತ್ತು ನಿಮಗೆ ತಾರಾಬಲ ಇಲ್ಲ ಅಂತ ಅರ್ಥೈಸ್ಕೋಬೇಕು ಈ ನಕ್ಷತ್ರದ ದಿನ. ಇನ್ನು ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರ ಇತ್ತು ಅಂತಂದ್ರೆ ಅವತ್ತು ಕ್ಷೇಮ ತಾರೆ ಇರುತ್ತೆ. ಕ್ಷೇಮ ತಾರೆ ನಿಮಗೆ ತುಂಬಾ ಚೆನ್ನಾಗಿರುತ್ತೆ, ತಾರಾಬಲ ಇದೆ ಅಂತ ಅರ್ಥ. ಇನ್ನು ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರ ಇತ್ತು ಅಂತಂದ್ರೆ ಪ್ರತ್ಯರ್ತಾರೆ, ಅವತ್ತು ನಿಮಗೆ ಸಾಲ ತಾರಾಬಲ ಇಲ್ಲ ಅಂತ ಅರ್ಥೈಸ್ಕೋಬೇಕು. ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರಭಾದ್ರ ನಕ್ಷತ್ರ ಒಂದ್ ವೇಳೆ ಇತ್ತು ಅಂತಂದ್ರೆ ನಿಮಗೆ ಸಾಧಕ ತಾರೆ, ನಿಮಗೆ ತಾರಾಬಲ ಇದೆ ಅಂತ ಹೇಳಿ ಅರ್ಥೈಸ್ಕೋಬೇಕು ಆ ದಿವಸ ಈ ನಕ್ಷತ್ರಗಳು ಇತ್ತು ಅಂತಂದ್ರೆ. ಇನ್ನು ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರ ಇತ್ತು ಅಂತಂದ್ರೆ ವಧಾ ತಾರೆ, ನಿಮಗೆ ತಾರಾಬಲ ಇಲ್ಲ ಅಂತ ಹೇಳಿ ಅರ್ಥೈಸ್ಕೋಬೇಕಾಗತ್ತೆ ಈ ನಕ್ಷತ್ರ ಇರೋ ದಿನ. ಇನ್ನು ಮಖ, ಮೂಲ, ಅಶ್ವಿನಿ ನಕ್ಷತ್ರ ಇತ್ತು ಅಂತಂದ್ರೆ ಮಿತ್ರ ತಾರೆ, ಪರವಾಗಿಲ್ಲ, ನಿಮಗೆ ತಾರಾಬಲ ಇದೆ ಅಂತ ಹೇಳಿ ಅರ್ಥೈಸ್ಕೋಬೇಕು. ಉಬ್ಬ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಭರಣಿ ನಕ್ಷತ್ರ ಇತ್ತು ಅಂತಂದ್ರೆ ಪರಮ ಮೈತ್ರ ತಾರೆ, ಪರವಾಗಿಲ್ಲ, ನಿಮಗೆ ತಾರಾಬಲ ಇದೆ ಅಂತ ಹೇಳಿ ಅರ್ಥೈಸ್ಕೋಬೇಕಾಗತ್ತೆ. ಇದು ತಾರಾಬಲ ನೋಡ್ಕೊಳ್ಳುವಂತ ತುಂಬಾ ಈಸಿ ಆದಂತ ಮಾರ್ಗ. ಈಗ ನೋಡಿ, ಕೃತಿಕಾ ನಕ್ಷತ್ರದವರು, ಈಗ ನಾನು ಹೇಳಿರುವಂತ ನೀವು ಯಾವ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ರೆ ಅವತ್ತಿನ ದಿವಸ ನಕ್ಷತ್ರ ನೋಡ್ಕೊಳ್ಳಿ. ಆ ನಕ್ಷತ್ರ ಯಾವ ತಾರೆಯಲ್ಲಿ ಬರುತ್ತೆ, ಅದು ಹೊಂದಾಣಿಕೆ ಯಾವತ್ತು ತಾರಾಬಲ ಇದೆಯಾ ಇಲ್ವಾ ಅನ್ನುವಂಥದ್ದು ಈ ವಿಡಿಯೋ ನೋಡಿದ್ರೆ ನಿಮ್ಗೆ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ಸೇವ್ ಮಾಡಿ ಇಟ್ಕೊಳ್ಳಿ. ನೋಡಿ, ಕೃತಿಕಾ ನಕ್ಷತ್ರದವರಿಗೆ ಈ ಹುಡುಗರಿಗೆ ಯಾವ ನಕ್ಷತ್ರದ ಹುಡುಗಿಯರು ಹೊಂದಾಣಿಕೆ ಆಗ್ತಾರೆ, ಯಾವ ನಕ್ಷತ್ರದ ಹುಡುಗಿಯರು ತುಂಬಾ ಚೆನ್ನಾಗಿ ಅರ್ಥೈಸ್ಕೋತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೋಡೋದಾದ್ರೆ, ಅಶ್ವಿನಿ ನಕ್ಷತ್ರ, ಮೃಗಶಿರ, ಪುಷ್ಯ, ಆಶ್ಲೇಷ, ಮಗ, ಹುಬ್ಬ, ಚಿತ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಧನಿಷ್ಠ, ಶತತಾರ, ಉತ್ತರಭಾದ್ರ, ರೇವತಿ, ರೋಹಿಣಿ, ಆರಿದ್ರ, ಹಸ್ತ, ಶ್ರವಣ ನಕ್ಷತ್ರದ ಹುಡುಗಿಯರು ಈ ಕೃತಿಕಾ ನಕ್ಷತ್ರದ ಹುಡುಗಿಯರಿಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಅನ್ನುವಂಥದ್ದಾಗತ್ತೆ. ಮದುವೆ ಮಾಡಿದ್ರು ಕೂಡ ತುಂಬಾ ಸುಖವಾಗಿರ್ತಾರೆ. ಈ ರೀತಿ ಅರ್ಥೈಸ್ಕೋಬೇಕಾಗತ್ತೆ. ಜೊತೆಗೆ ಕೃತಿಕಾ ನಕ್ಷತ್ರದ ಸ್ತ್ರೀಯರಿಗೆ ಅಂದ್ರೆ ಕನ್ಯೆಯರಿಗೆ ಯಾವ ನಕ್ಷತ್ರದ ಹುಡುಗರು ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ಅಂತ ನೋಡಿದ್ರೆ
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ: 8197533688. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿ, ಕನ್ಯೆಯರಿಗೆ ಈ ಅಶ್ವಿನಿ ನಕ್ಷತ್ರದ ಹುಡುಗರು ಭರಣಿ ನಕ್ಷತ್ರ, ಮೃಗಶಿರ, ಆಶ್ಲೇಷ, ಮಗ, ಆರಿದ್ರ, ಹಸ್ತ, ಚಿತ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಮೂಲ, ಶ್ರವಣ, ಪೂರ್ವಾಷಾಢ, ಧನಿಷ್ಠ, ಶತಭಿಷ, ಉತ್ತರಭಾದ್ರ, ರೇವತಿ ನಕ್ಷತ್ರದ ಹುಡುಗರು ಕೃತಿಕಾ ನಕ್ಷತ್ರದ ಹುಡುಗಿಯರಿಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ, ಅರ್ಥೈಸ್ಕೊಂಡು ಜೀವನ ಮಾಡ್ತಾರೆ, ಜೀವನ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಎರಡು ವಿಚಾರಗಳು, ಒಂದು ತಾರಾಬಲ, ಮತ್ತೊಂದು ನಿಮ್ಮ ನಕ್ಷತ್ರಕ್ಕೆ ಸರಿ ಹೋಗುವಂತಹ ಕನ್ಯೆ ಆಗಿರ್ಬೋದು ಅಥವಾ ವರ ಆಗಿರ್ಬೋದು. ಇದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ಇನ್ನು ಅನೇಕ ಮಾಹಿತಿಗಳು ನಮ್ಮ ವಿಡಿಯೋದಲ್ಲಿ ತಿಳ್ಕೊತೀರಾ. ಈ ಕೂಡಲೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ 27 ನಕ್ಷತ್ರದವರ ಬಗ್ಗೆ ಮಾಹಿತಿ ಇದೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನಃ ಸುಖಿನೋ ಭವಂತು.